Audio Jungle.
Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ಈಗ ನಾವು ದಾವಣಗೆರೆ ಎ ಸಿ ಆಫೀಸಲ್ಲಿದ್ದೀವಿ. ಈ ಎ ಸಿ ಕಚೇರಿಯಲ್ಲಿ ಕೇಂದ್ರ ಸಚಿವರಾದ ಅಮಿತ್ ಶಾ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಬಗ್ಗೆ ಒಂದು ಅವಹೇಳನಕಾರಿ ಪದವನ್ನು ಬಳಸಿದ್ದಾರೆ ಅಂತಂದು ಒಂದು ಇಲ್ಲಿ ಮುಸ್ಲಿಮ್ಸ್ ಒಕ್ಕೂಟ ಇವರ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಇವರು ಮಾಡಿದ್ದಾರೆ. ಇವರ ಈ ಮುಸ್ಲಿಮ್ಸ್ ಒಕ್ಕೂಟದ ಸಂಚಾಕ ಸಂಚಾಲಕರಾದ ಅಸ್ಗರ್ ಅಲಿ ಟಿ ಅಸ್ಗರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಅವರಿಗೆ ಮಾತಾಡೋ. ನಮಸ್ಕಾರ. ಮುಸ್ಲಿಮ್ಸ್ ಸಮಾಜದ ಒಕ್ಕೂಟದಿಂದ ತಾವೊಂದು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇದರ ಉದ್ದೇಶ ಏನು?
ಇವತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಅಮು ಅವಮಾನಕರವಾದಂಥ ಮಾತನ್ನು ಆಡಿದ್ದಾರೆ ಅಮಿತ್ ಶಾರವರು. ರಾಜ್ಯಸಭೆಯ ಕಲಾಪದಲ್ಲಿ ಹೇಳಿದ್ದಾರೆ. ಅಮಿತ್ ಶಾರವರು ಹೆಸರು ತೊಗೊಳಕ್ಕಿಂತ ಇವತ್ತು ದೇವ್ರ ಹೆಸರು ತೊಗೊಂಡ್ರೆ ಸ್ವರ್ಗಕ್ಕೆ ಸೇರ್ತಿದ್ರಿ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತೀವಿ ಅಮಿತ್ ಶಾರವ್ರಿಗೆ. ದೇವ್ರ ಹೆಸರು ತೊಗೊಂಡ್ರೆ ಸ್ವರ್ಗಕ್ಕೆ ಸೇರ್ತೀವಿ ಅಂದರೆ ಅಮಿತ್ ಶಾರವರೇ ಇವತ್ತು ಅಂಬೇಡ್ಕರ್ ಅವರ ಹೆಸರು ತೊಗೊಂಡ್ರೆ ಏನೋ ನರಕಕ್ಕೆ ಸೇರ್ತೀವ ಅಂತ ಹೇಳಿ ಪ್ರಶ್ನೆ ಮಾಡ್ತೀವಿ. ಇವತ್ತು ಈ ದೇಶದ ಅತಿ ದೊಡ್ಡ ಪಂಚಾಯಿತಿ ಆದಂಥ ಲೋಕಸಭೆಯಲ್ಲಿ ಕಾನೂನ ಸಂವಿಧಾನ ಶಿಲ್ಪಿಯ ಅವಮರ್ಯಾದೆ ಮಾಡಿರೋದನ್ನು ನಾವು ಇವತ್ತು ಖಂಡಿಸಿ ಮುಸ್ಲಿಂ ಒಕ್ಕೂಟ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದೆ. ಇವತ್ತು ಈ ದೇಶದ ಸಂವಿಧಾನಾತ್ಮಕ ಹುದ್ದೆಗಳಲ್ಲಿ ಇರ್ತಕ್ಕಂಥವ್ರು ಈ ಒಂದು ವಿಷ ವಿಷಕರವಾದಂಥ ಹೇಳಿಕೆಗಳನ್ನು ಕೊಡುವ ಮೂಲಕ ಈ ದೇಶದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ.
ಈಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬಹಳ ಮೌನ ವಹಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲೂ ಅವರು ಸಹ ಒಂದು ಹೇಳಿಕೆಯನ್ನು ಸಹ ಕೊಡ್ತಾ ಇಲ್ಲ. ಅಮಿತ್ ಶಾ ಬಗ್ಗೆ ಏನು ಅವರು ಅವಹೇಳನಕಾರಿ ಪದ ಬಳಸಿದ್ದಾರೆ ಆ ಬಗ್ಗೆ ಈ ನಮ್ಮ ದೇಶದ ಪ್ರಧಾನಿ ಮೌನ ವಹಿಸ್ತಿರ ವಹಿಸ್ತಾ ಇದ್ದಾರಲ್ಲ, ಅದಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಈ ದೇಶದ ಪ್ರಧಾನಿ ಯಾವತ್ತೂ ಇಂಥ ಹೇಳಿಕೆಗಳ ಬಗ್ಗೆ ತಮ್ಮ ಮೌನವನ್ನು ಮುರಿದು ಮಾತನಾಡಲಿಲ್ಲ. ಯಾಕಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಅವರು ಕೂಡ, ಮೋದಿಯವರು ಕೂಡ ಒಬ್ಬ ಹಿಂದುಳಿದ ಸಮುದಾಯದಿಂದ ಬಂದಿದ್ದಾರೆ. ಬಂದರೂ ಕೂಡ ಇವತ್ತು ಅಂಬೇಡ್ಕರ್ ಅವರಿಗೆ ಅಮ್ಮ ಅವಮಾನ ಅಲ್ಲ, ಒಬ್ಬ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಆದಂಥ ಅವಮಾನ ಅಂತ ಪರಿಗಣಿಸಿ ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬಾಯಿ ಬಿಡಬೇಕು, ಬಾಯಿ ಬಿಡ್ತಾ ಇಲ್ಲ. ಈ ಒಂದು ದೊಡ್ಡ ಪ್ರಮಾಣದಲ್ಲಿ ದೇಶವ್ಯಾಪ್ತಿಯಲ್ಲಿ ಹೋರಾಟವನ್ನು ನಡೀತಾ ಇದ್ದೇವೆ. ಇದೇನು ಕಿಡಿ ಹಚ್ಚಿದ್ದಾರೆ ಇವತ್ತು ಅಮಿತ್ ಶಾರವರು, ಈ ಕಿಡಿ ಯಾವ ಪ್ರಮಾಣದಲ್ಲಿ ಹೋಗುತ್ತೆ ಅಂತ ಹೇಳಿದರೆ ಇವತ್ತು ನಾಳೆ ಅವ್ರದ್ದೇ ಪಕ್ಷ ಆದಂಥ ಬಿ ಜೆ ಪಿ ಪಕ್ಷಕ್ಕಾಗಿರ್ಬೋದು, ಆರ್ ಎಸ್ ಎಸ್ಸಿಗಾಗಿರ್ಬೋದು ಈ ಕಿಡಿ ಹೊತ್ಕೊಳ್ಳುತ್ತೆ, ಈ ಬೆಂಕಿ ಹೊತ್ಕೊಳ್ಳುತ್ತೆ, ಅವರು ಸರ್ವನಾಶ ಆಗ್ತಾರೆ ಈ ದೇಶದಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಾನೂನಿನ ಚೌಕಟ್ಟಿನಲ್ಲಿ ಮತದಾರರು, ಈ ದೇಶದ ಬಹುಸಂಖ್ಯಾತ ಜನ ಅವರನ್ನು ಕಾನೂನಿನ ಚೌಕಟ್ಟಿನಲ್ಲಿ ಸರ್ವನಾಶ ಮಾಡಲಿದ್ದಾರೆ.
ಈಗ ಭಾಳಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ ದೇಶಾದ್ಯಂತ.
ತಾವು ಸಹ ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದೀರಿ. ಇಲ್ಲಿ ಅಂ- ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಭಾಳಷ್ಟು ಸಂಘ ಸಂಘಟನೆಗಳಿದ್ದಾವೆ, ಕನ್ನಡ ಪರ ಸಂಘಟನೆಗಳಿದ್ದಾವೆ. ಆಮೇಲೆ ಈ ಏನು ಸಂಘಟನೆಗಳಿದ್ದಾವೆ, ಈಗ ನೀವು ಮುಸ್ಲಿಮ್ಸ್ ಒಂದು ಒಕ್ಕೂಟ ಅಂತ ನೀವು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀರಿ. ನೀವು ಎಲ್ಲರೂ ಸೇರಿ ಒಂದು ಸತಿ ಒಂದು ದೊಡ್ಡ ಪ್ರಮಾಣದ ಬೃಹತ್ ಪ್ರತಿಭಟನೆ ಮಾಡಿದರೆ ಅದು ಒಂದು ಬಿಸಿ ತಟ್ಟುತ್ತೆ. ನೀವು ಎಲ್ಲರೂ ಇಪ್ಪತ್ತು ಜನ, ಐವತ್ತು ಜನ, ಒಂದೊಂದು ದಿನ ಒಂದೊಂದು ದಿನ ಒಂದು ಪಕ್ಷಾತೀತವಾಗಿ ತಾವು ಎಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡಿದರೆ ಅದಕ್ಕೆ ಏನಾದರೂ ಒಂದು ಒಂದು ಪರಿಹಾರ ಸಿಗ್ಬೋದಿತ್ತಲ್ಲ, ಒಂದು ಬಿಸಿ ಮುಟ್ಟುತ್ತೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಆ ದಿಸೆಯಲ್ಲಿ ದೇಶವ್ಯಾಪ್ತಿಯಲ್ಲಿ ಆಲೋಚನೆಗಳು ನಡೀತಾ ಇದ್ದಾವೆ. ಎಲ್ಲರೂ ಒಂದು ವೇದಿಕೆಗೆ ಬಂದು ಈ ದೊಡ್ಡ ಪ್ರಮಾಣದ ಹೋರಾಟ ಮಾಡಬೇಕಂತ ಹೇಳಿ ಈಗ ಏನು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಹೋರಾಟ ಆಗ್ತಾ ಇದ್ದಾವೆ, ಅದೆಲ್ಲ ಒಂದು ಸಮ್ಮಿಲನ ಆಗುವಂಥ ಅವಕಾಶಗಳು ಮುಂದಿನ ದಿನಗಳಲ್ಲಿ ಇದ್ದಾವೆ. ಇದು ಇಲ್ಲಿಗೆ ನಿಲ್ಲಲ್ಲ, ನಿರಂತರವಾಗಿ ಹೋರಾಟಗಳು ಆಗ್ತವೆ. ದೇಶವ್ಯಾಪ್ತಿ ಒಂದೇ ವೇದಿಕೆ ಅಲ ಆಗುವಂಥದ್ದು ಕೂಡ ಬಹಳ ಹತ್ತಿರ ಇದೆ.
ಇಂದ ಈ ದಿನ ನಾವು ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿದ್ದ ಅವಹೇಳನಕಾರಿಯಾಗಿ ಹೀಯಾಳಿಸ್ಪದ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ
ಅವಮಾನಕರ ಮಾತುಗಳನ್ನಾಡಿದಂಥ ಸಚಿವ ಅಮಿತ್ ಶಾ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಏನು ಮನವಿ ಸಲ್ಲಿಸಿದ್ವಿ. ಈ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖ- ಮೂಲಕ ಗೌರವಾನ್ವಿತ ರಾಷ್ಟ್ರ
ಜೈ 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 ಭೀಮ್. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಮನುವಾದಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗಡೀಪಾರ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
अमित शाह तेरी तानाशाही, मोदी तेरी तानाशाही, संविधान विरोधी बीजेपी ಸರ್ಕಾರಕ್ಕೆ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.